ವಿರಾಜಪೇಟೆಯ ಅನ್ವಾರುಲ್ ಹುದಾ ಹಾಗೂ ಸುನ್ನಿ ಸಂಘ ಕುಟುಂಬಗಳ ಸಂಯುಕ್ತಾಶ್ರಯದಲ್ಲಿ ವಿರಾಜಪೇಟೆಯಲ್ಲಿ ಅನುಪಮ ನಾಯಕ ಅನರ್ಘ್ಯ ಸಂದೇಶ ಎಂಬ ಧೇಯ ವಾಕ್ಯದಲ್ಲಿ ಬೃಹತ್ ಮಿಲಾದ್ ಸಂದೇಶ ಜಾಥಾ ಶುಕ್ರವಾರ ನಡೆಯಿತು ವಿರಾಜಪೇಟೆಯ ಪಂಜರಪೇಟೆಯಿಂದ ಆರಂಭಗೊಂಡ ಜಾಥಾವನ್ನು ದುವಾ ನೆರವೇರಿಸುವ ಮೂಲಕ ಚಾಲನೆ ನೀಡಲಾಯಿತು ವಿರಾಜಪೇಟೆ ಪಟ್ಟಣದ ಪ್ರಮುಖ ಬೀದಿಗಳಾದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ದೊಡ್ಡಟ್ಟಿ ಚೌಕಿ ಗಡಿಯಾರ ಕಂಬ ಖಾಸಗಿ ಬಸ್ ನಿಲ್ದಾಣ ಹಾಗೂ ಮೀನುಪೇಟೆ ಮೂಲಕ ಸಂಚರಿಸಿದ ಜಾಥಾವು ಅನ್ವಾರ್ ಕ್ಯಾಂಪಸ್ನಲ್ಲಿ ಸಮಾಪನಗೊಂಡಿತು ಜಾಥಾದಲ್ಲಿ ವಿದ್ಯಾರ್ಥಿಗಳ ಯುವಕರ ಹಿರಿಯ ದಫ್ ಪ್ರದರ್ಶನ ಫ್ಲವರ್ ಶೋ ಸ್ಕೌಟ್ಸ್ ನೋಡುಗರ ಗಮನ ಸೆಳೆಯಿತು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಶಾಂತಿಯ ಸಂದೇಶವನ್ನು ಸಾರುತ್ತಾ ವಿರಾಜಪೇಟೆ ಪಟ್ಟಣದ ವಿವಿಧ ರಸ್ತೆಯ ಬದಿಯಲ್ಲಿ ಜಾಥಾ ಸಂಚರಿಸಿತು ಈ ಸಂದರ್ಭ ಜಾಥವನ್ನುದ್ದೇಶಿಸಿ ಮಾತನಾಡಿದ ಕೂರ್ಗ್ ಜಮಿಯತ್ತುಲ್ ಉಲಮ ಪ್ರಧಾನ ಕಾರ್ಯದರ್ಶಿ ಹಾಗೂ ಅನ್ವರ್ ಸಾರಥಿ ಅಶ್ರಫ್ ಹನ್ಸನಿ ಅವರು ವಿಶ್ವಕ್ಕೆ ಒಳ್ಳೆಯ ಸಂದೇಶವನ್ನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ನೀಡಿದ್ದಾರೆ ಅವರ ಆದರ್ಶಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ ಸ್ವತ್ತು ಹೊಂದಿದ ತಂದೆ ತಾಯಿ ಮರಣ ಹೊಂದಿದರೆ ಅವರ ಸ್ವತ್ತುಗಳನ್ನು ಒಬ್ಬರು ಮಾತ್ರ ವಶಪಡಿಸಿಕೊಳ್ಳದೆ ಗಂಡು ಹೆಣ್ಣು ಮಕ್ಕಳಿಗೂ ಸಮವಾಗಿ ದೊರೆಯುವಂತೆ ಮಾಡಿದ ಏಕೈಕ ವ್ಯಕ್ತಿತ್ವದವರಾಗಿದ್ದಾರೆ ಪರಸ್ಪರ ಸ್ನೇಹ ಸೌಹಾರ್ದತೆ ಶಾಂತಿಯ ಸಂದೇಶಕ್ಕೆವರು ಸಾರಿದ ಮಾರ್ಗವನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು ಜಾಥಾವನ್ನು ಉದ್ದೇಶಿಸಿ ಮೊಹಮ್ಮದ್ ಶರೀಫ್ ಅನ್ವಾರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿ ಶುಭ ಕೋರಿದರು ಪ್ರಖ್ಯಾತ ವಾಗ್ಮಿ ಜಬಾರ್ ಸಕಾಫಿ ಪಾತೂರ್ ಹುಬ್ಬುರಸುಲ್ ಭಾಷಣ ನಡೆಸಿ ಮೊಹಮ್ಮದ್ ಪೈಗಂಬರ್ ಅವರ ಆದರ್ಶ ಶಾಂತಿಯ ನೆಲೆ ಅವರ ಜೀವನ ಚರಿತೆಯ ಕುರಿತು ತಿಳಿಸಿದರು ಈ ಸಂದರ್ಭ ಅನೇಕ ಗಣ್ಯರು ಹಾಗೂ ಮುಖಂಡರು ಪಾಲ್ಗೊಂಡಿದ್ದರು

சுபශேகலனூ அர்ப்பித்துதே அல்லாஹ்மர்ஹபாயே பரிஹாரம் செய்து குணா رسولুল্লাহ സല്ലല്ലാഹു അലൈഹി വസല്ലം അവരുടെ സ്വഹാബത്ത് ശക്തമായിte അവഗാഹികൾ വരെ ഇസ്ലാമിക സമൂഹമായി മാറ്റി എടുwidetildeക്ക് അത്രപോലൊരു ദൃഢമായ ഒരു സാമൂഹിക ഘടം സമൂഹത്തിന്റെ മുന്നവരയായി തിരുനബി സല്ലല്ലാഹു അലൈഹി വസല്ലം പാവർണകളുടെ കലകാരനാകുന്ന പരീക്ഷാ സംവിധാനത്തിന്റെ ഇടയിലെ കഠിനമായ അതിജീവനത്തിലൂടെ സമൂഹത്തിന്റെ പരസ്പര സ്നേഹം ധാരഎന്ന പൂർസാനം നൽകಿಕೊಂಡിരുന്നു ഒരു ఆనను పొందిన అంద儿కు అవకాశం ఉండప్పటికి ఆ అవకాశాన్ని వాగ్నించుకుంటినవారావు సయీదురసల్లాహి సల్లల్లాహు అలైహి వసల్లం ఆయనకు ఉన్న సొత్తు అది తండేదన్న అల్లాహునికే సొంతానో మా రసుల్నా ముంది అల్లాహునికేన్న చెలవేటన వృత్తి చదు సయీదురసుల్లాహి సల్లల్లాహు అలైహి వసల్లం మాటల ఇంగన கையுகுதோ லோபத்தின் ஏது ரேகாமானது தார்தி இருக்கும்போது தன்ன அறிவை கைமாசி கொண்டது அது முகத்தும் சரீரத்தும் வாயுத்து இருக்கின்ற ஏதேனும் சமூகத்தின் மடிகளெக்கொண்டு காரண사தித்தோ வேறு ஏதும் காரண사தித்திலா அண்ணேுள்ள வரெட்டனே ஆல்மாத்ரம் ஸல்லல்லாஹு அலைஹி வஸல்லம் அவட மரத்து ரூஹின்ட வண்ணம் சரீரத்தில் தறவும்னதின்கேண்டி ஒரு பால் ஆம்து சுபஹானஹு வதகாத்தி துநரக்கும் ஊட்டி பெரிய மக்களே நபி ஸல்லல்லாஹு அலைஹி

ನೇತಾರ ವಿಶ್ವಪ್ರವಾದಿ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಹಿ ವಸಲ್ಲಮರ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತನೇ ಜನ್ಮದಿನದ ಆಚರಣೆಯ ಭಾಗವಾಗಿ ಅನ್ವರ್ ಹುತ ಹಾಗೂ ಇತರ ಸುನ್ನಿ ಸಂಘ ಕುಟುಂಬಗಳ ಸಂಯುಕ್ತಾಶ್ರದೆಯಲ್ಲಿ ಜರುಗಿಸಿದ ಜರುಗಿದಂತಹ ಮೀನಾತ್ ಸಂದೇಶ ರ್ಯಾಲಿ ಅನುಪಮ ಸಂದೇಶ ಅನರ್ಘ್ಯ ನಾಯಕ ಎಂಬ ಧ್ಯೇಯವಾಕ್ಯದೊಂದಿಗೆ ವಿರಾಜಪೇಟೆಯ ಪಟ್ಟಣ ಪಟ್ಟಣದಾದ್ಯಂತ ಶ್ವೇತ ವಸ್ತ್ರಧಾರಿಗಳು ಹಾಗೂ ಇತರ ಸುನ್ನಿ ಕಾರ್ಯಕರ್ತರ ನೇತೃತ್ವದಲ್ಲಿ ನಡೆದಾಗ ಬಹಳ ಯಶಸ್ವಿಯಾಗಿ ಈ ಒಂದು ರ್ಯಾಲಿಯು ಮುಕ್ತಾಯಗೊಂಡಿದೆ ಅಲ್ಹಮ್ದು ಈ ಒಂದು ಸಂಭ್ರಮದ ಸಡಗರದ ಈ ಸಂದೇಶ ಜಾಥಾಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸ ಸಮರ್ಪಿಸುತ್ತಿದ್ದೇನೆ ಅದೇ ರೀತಿಯಲ್ಲಿ ಈ ಒಂದು ಸಂದೇಶ ಜಾಥಾ ನಿಜಕ್ಕೂ ಮಾದರಿದಾಯಕವಾದಂಥ ಮಾದರಿಯೋಗ್ಯವಾದಂಥ ಒಂದು ಜಾತವಾಗಿತ್ತು ಕಾರಣ ಈ ಜಾಥವು ಎರಡು ಮೂರು ಕಿಲೋಮೀಟರ್ ಪಟ್ಟಣಾದ್ಯಂತ ಹಾದು ಬಂದಾಗ ಎಲ್ಲಿಯೂ ಕೂಡ ಯಾರಿಗೂ ಧಿಕ್ಕಾರ ಕೂಡು ಕೂಗುವುದಾಗಲಿ ಯಾರನ್ನು ಸವಾಲಿಸುವುದಾಗಲಿ ಯಾವುದಾದ್ರೂ ಕೋಮ ಪ್ರಚೋದನೆಗೆ ಸೆಳೆಯುವುದಾಗಲಿ ಮಾಡದೆ ಕೇವಲ ಪ್ರವಾದಿ ಸಲ್ಲಾಹಲೀಸ್ಲಾಮರ ಪ್ರಕೀರ್ತನೆಗಳನ್ನು ಮಾತ್ರ ಹೊಗಳುತ್ತಾ ಇತರರಿಗೆ ಇತರ ಧರ್ಮೀಯರನ್ನು ಆ ಧರ್ಮದ ಗೌರವ ನಂಬಿಕೆ ಧಾರ್ಮಿಕ ನಂಬಿಕೆಗಳನ್ನು ಗೌರವಿಸುತ್ತಾ ಸೌಹಾರ್ದಕ್ಕೆ ಕರೆಯನ್ನು ನೀಡುತ್ತಾ ಬಹಳ ಅಚ್ಚುಕಟ್ಟಾಗಿ ಶಾಂತಿಯುತವಾಗಿ ಸಮಾಧಾನಕರವಾಗಿ ಮಾದರಿಯುತವಾಗಿ ಪಟ್ಟಣದ ಪಟ್ಟಣದ ಬೀದಿಯಲ್ಲಿ ಹಾದು ಬಂದಂತಹ ಈ ಒಂದು ಜಾತವು ಅನ್ವಾರದ ಕ್ಯಾಂಪಸ್ನಲ್ಲಿ ಇದೀಗ ಸಮಾಪ್ತಿಗೊಂಡಿದೆ ಅಲ್ಹಮ್ದು ಇಲ್ಲ ಈ ಒಂದು ಜಾತಾ ಕೇಂದ್ರದ ರ್ಯಾಲಿಗೆ ಯಾವುದಲ್ಲ ರೀತಿಯಲ್ಲಿ ಯಾರೆಲ್ಲ ಯಾವುದಲ್ಲ ರೀತಿಯಲ್ಲಿ ಸಹಕರಿಸಿದಾರೆಯೋ ಎಲ್ಲರಿಗೂ ಕೂಡ ಅಲ್ಲಾ ಹುಸುಬುಹನುತನ ಅರ್ಹವಾದ ಪ್ರತಿಫಲವನ್ನು ಕರುಣಿಸಲಿ ಎಂದು ಮಾತ್ರ ದ್ವಾ ಮಾಡುತ್ತಾ ਨੰਬਰ ਮਾਤੂ ਗਲੀ ਦੇ ਕਿਸ਼ਿਰਾ ਸਲਮ ਵਾਲੇ ਕੁਮ ਰਹਿਮਤ